ಯಾದಗಿರಿಯಲ್ಲಿ ಬೆಳೆ ರಕ್ಷಣೆಗೆ ಸೀರೆ ಮೊಗೆ ಹೋಗಿರುವಂಥದ್ದು ರೈತರು. ಅಂದರೆ ಅಲ್ಲಿ ಏನಾಗ್ತಿದೆ ಅಂತಂದರೆ ಕಾಡಂದಿ ಹಾವಳಿಗೆ ರೈತರು ತತ್ತರಿಸಿ ಹೋಗಿದ್ದಾರೆ. ಸೊ ಅದನ್ನು ತಮ್ಮ ಬೆಳೆದಿರುವಂಥ ಬೆಳೆಯನ್ನು ಬಚಾವ್ ಮಾಡೋದಕ್ಕೆ ಅಥವಾ ಅದನ್ನು ರಕ್ಷಣೆ ಮಾಡೋದಕ್ಕೆ ಈ ರೀತಿಯಾಗಿ ಸೀರೆ ಮೊರೆ ಹೋಗ್ತಾ ಇರುವಂಥದ್ದು. ಅರಕೇರ ಗ್ರಾಮದಲ್ಲಿ ಜಮೀನಿಗೆ ಸೀರೆ ಬೇಲಿ ಹಾಕಿದ್ದಾರೆ ರೈತರು. ಶೇಂಗಾ ಆಗಿರ್ಬೋದು, ಜೋಳ ಬೆಳೆ ರಕ್ಷಣೆಗೆ ರೈತರಿಂದ ಈ ರೀತಿಯ ಹೊಸ ಪ್ಲಾನ್ ಇದು. ಬಣ್ಣದ ಬಟ್ಟೆ ಕಂಡ್ರೆ ಕಾಡು ಪ್ರಾಣಿಗಳು ಬರೋದಿಲ್ಲ ಅಂತ ಆ ರೀತಿ ಬಟ್ಟೆಗಳನ್ನು ಹಾಕಿ ತಮ್ಮ ಬೆಳೆಗಳನ್ನು ರಕ್ಷಣೆ ಮಾಡುವಂಥ ಕೆಲಸಕ್ಕೆ ಈಗ ರೈತರು ಮುಂದಾಗಿದ್ದಾರೆ. ಸಾಲ ಸೋಲ ಮಾಡಿ ಈ ರೀತಿಯಾಗಿ ಜಮೀನಿಗಾಗಿ ಸೀರೆಯನ್ನು ಖರೀದಿ ಮಾಡಿ ಮೊದಲೇ ಸಾಲ ಸೋಲ ಮಾಡಿ ಇಲ್ಲಿ ತನಕ ಬೆಳೆಯನ್ನು ತೆಗೆದುಕೊಂಡು ಬಂದಿರ್ತಾರೆ. ಈ ಮಧ್ಯದಲ್ಲಿ ಈ ರೀತಿಯಾಗಿ ಕಾಡಂದಿ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳದ್ದು ಹಾವಳಿ ಜಾಸ್ತಿ ಇದೆ. ಸೊ ಹಂಗಾಗಿ ಈ ರೀತಿಯಾಗಿ ಒಂದು ಹೊಸ ಪ್ಲಾನ್ ಇದು.
ಕರೆಂಟಿನ ಭಾಳ ತೊಂದ್ರೆ ಅದ, ಹಗಲತ್ತ ಕರೆಂಟಿಂದ ಹಗಲತ್ತು ತೊಂದ್ರೆ, ರಾತ್ರಿ ಹಂದಿ ಭಾಳ ಕಿರಿಕಿರಿ.
ಹಾಂ ಹಾಂ
ಅದಕ್ಕೆ ಸೀರೆ ಗಡ್ಡೆ ಸೀರೆ ಭಾಳ ರೇಟ್ ಅವ.
ಹಾಂ ಹಾಂ.
ರೇಟ್ ಇದ್ರೆ ತಂದು ಕಟ್ಲಾಕತ್ತೀವಿ ನಾವು. ಭಾಳ ತ್ರಾಸದ, ಹಂದಿದೇ ಭಾಳ ತ್ರಾಸದ.
ಈ ಬೆಳೆ ಉಳಿಸ್ಕೋಬೇಕಾದ್ರೆ ಸೀರೆ ಕಟ್ಲಾಗತ್ತೆ.
ಸೀರೆ ಅದು ಕಟ್ಟಿದ್ರೆ ಬೆಳೆ ಉಳಿತದೆ, ಇಲ್ಲ ಉಳಿಯಲ್ಲ.
ಹಾಂ
ಅದ್ರ ಗಂಟ್ಲಿಂದ ಸೀರೆ ಕಟ್ಟಿವಿ ನಾವು.
ಹಾಂ. ಈಗ ಸೀರೆ ಕಟ್ಟಿದ್ರೆ ಬರಲ್ಲ ಹಿಂದೆ.
ಹಂದಿ ಬರಲ್ಲ, ಗಾಳಿಗಳಾಡ್ತಾವೆ, ಸ್ವಲ್ಪ ಗ್ಯಾಪ್ ಇದ್ರೆ ಬರ್ತಾವೆ.
ಹಾಂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಏಕೆ ಅಂದರೆ ರೈತರಿಗೆ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ಆ ಒಂದು ಬೆಳೆಯನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಈ ರೀತಿಯ ಪ್ರಯತ್ನ ಯಾಕೆ ಅಂತ?
ಹೌದು ಎಂ ಕುಮಾರ್, ಏನು ಯಾದಗಿರಿ ಜಿಲ್ಲೆಯ ಒಂದು ಗುರ್ಮಿಟ್ಕಲ್ ಭಾಗದ ಒಂದು ಏನೋ ಒಂದು ಗ್ರಾಮಗಳು ಬರ್ತವೆ. ಈ ಗ್ರಾಮಗಳಲ್ಲಿ ಈಗ ಎರಡನೇ ಬೆಳೆಯಾಗಿ ಏನೋ ಒಂದು ಜೋಳ ಇರ್ಬೋದು, ಸಜ್ಜೆ ಮತ್ತು ಶೇಂಗಾ ಬೆಳೆಯನ್ನು ಈಗ ಏನು ರೈತರು ಕೂಡ ಬಿತ್ತನೆ ಮಾಡಿರುವಂತದ್ದು. ಈ ಬಿತ್ತನೆ ಮಾಡಿದಂತ ರೈತರಿಗೆ ಈಗ ಏನೋ ಒಂದು ಕಾಡು ಪ್ರಾಣಿಗಳ ಒಂದು ಹಾವಳಿಯಿಂದ ಏನು ತತ್ತರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಏನೋ ಒಂದು ತಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳಲು ಈಗ ಒಂದು ಸೀರೆಯ ಮೊರೆ ಹೋಗಿರುವಂತದ್ದು. ಅಂದ್ರೆ ಈಗ ಅಂದ್ರೆ ಬೇಲಿಯನ್ನು ಹಾಕ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಅದರ ಅಷ್ಟೊಂದು ಏನು ಖರ್ಚು ವೆಚ್ಚ ಮಾಡುವ ನಿಟ್ಟಿನಲ್ಲಿ ಈಗ ರೈತರು ಮುಂದಾಗದೆ ಏನೋ ಒಂದು ಸೀರೆಯಿಂದ ಈಗ ತಮ್ಮ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳಲು ಮುಂದಾಗ್ತಾರಂತದ್ದು. ಅಂದ್ರೆ ಕಾಡು ಪ್ರಾಣಿಗಳು ಏನು ರಾತ್ರಿ ಸಮಯದಲ್ಲಿ ಬರುವಂತ ಹಿನ್ನೆಲೆಯಲ್ಲಿ ರಾತ್ರಿ ಸಮಯದಲ್ಲಿ ಈಗ ಸೀರೆಗಳ ಒಂದು ಕಲರ್ಗಳಿಂದ ಏನೋ ಅವು ಎದುರಿ ಓಡಿ ಹೋಗ್ತವೆ ಅನ್ನುವ ನಿಟ್ಟಿನಲ್ಲಿ ಈಗ ಈ ತರ ಒಂದು ಹೊಸ ಒಂದು ಪ್ಲಾನ್ಗೆ ಮುಂದಾಗಿರುವಂತದ್ದು ರೈತರು. ಆದ್ರೆ ಈ ಬಗ್ಗೆ ಏನೋ ಒಂದು ಅರಣ್ಯ ಇಲಾಖೆಯು ಕೂಡ ಹಲವು ಬಾರಿ ಮನವಿ ಮಾಡಿದ್ದೇವೆ, ಈ ಪ್ರಾಣಿಗಳಿಂದ ಬೆಳೆಗಳನ್ನ ರಕ್ಷಿಸುವಲ್ಲಿ ಏನಾದ್ರೂ ಹೊಸ ಪ್ರಯೋಗವನ್ನು ಮಾಡಿ ಎನ್ನುವ ನಿಟ್ಟಿನಲ್ಲಿ ಈಗ ಮನವಿ ಕೂಡ ಮಾಡಿದ್ದೇವೆ. ಆದ್ರೂ ಕೂಡ ಏನೂ ಪ್ರಯೋಜನವಾಗಿಲ್ಲ ಅನ್ನುವಂಥದ್ದು ಇಲ್ಲಿನ ಒಂದು ರೈತರ ಅಳಲಾಗಿರುವಂತದ್ದು ಎಂ ಕುಮಾರ್. ಮತ್ತು ಈ ಬಗ್ಗೆ ಕೂಡ ಕೃಷಿ ಇಲಾಖೆಗೂ ಕೂಡ ಮನವಿ ಸಲ್ಲಿಸಿದ್ದೇವೆ, ನಮ್ಮ ಬೆಳೆಗಳ ರಕ್ಷಣೆಗೆ ಏನಾದ್ರೂ ಒಂದು ಪ್ಲಾನ್ ಮಾಡಿಕೊಡಿ ಎನ್ನುವ ನಿಟ್ಟಿನಲ್ಲಿ ಈಗ ರೈತರು ಕೂಡ ಕೇಳ್ತಾ ಇರುವಂತದ್ದು M Kumar.
Yes, okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.